ಮಾತ ಗಣ್ಯಾತಿ ಗಣ್ಯರೆಲ್ಲ ಸಾರ ಸಾರ ಸೊಲ್ಮೆನು ಸಂದಾಯ್ತ ಮತ್ತೊಂದು ಕಾವೂರುಡು ನಿಲೆಯಾಗಿ ಶ್ರೀ ಮಹಾಲಿಂಗೇಶ್ವರ ದೇವರೆದು ಮಾರ್ಚ್ 1 9 ತಾರೀಕು ಮುಟ ಬ್ರಹ್ಮ ಕಲಶೋತ್ಸವದ ವಿನದನ ನನ್ನ ನೆಗೆತ್ತು ತೋಜರೆಂಡು ಐತ ಸಲಾದ ಭಕ್ತರೆಟ್ಟು. ಬ್ರಹ್ಮ ಕಲಶೋತ್ಸವ ನನ್ನ ಮಾರ್ಚ್ 1 9 ಮುಟ ನಡಪೆರಡು. ಆಯ್ತಾ ಲೆಪ್ಪೋಲೆದ ಉಡುಗಡೆ ನಮ್ಮ ಮತ್ತ ಏರು ಮಾತ ಉಲ್ಲೇರು ದಾದ ಮಾತ ಕಾರ್ಯಕ್ರಮ ಉಂಡು ಪನ್ಪಿನವು ಆ ಲೆಪ್ಪೋಲಿಡ್ ಅಡಂಗುದುಂಡು. ನಮ್ಮ ಮಾತೆರೆಲ್ಲ ಒಂದು ಪೊರ್ತುಡು ನಮ್ಮ ಆ ಒಂದು ಆಮಂತ್ರಣ ಪತ್ರಿಕೆ ಕೊಡುವ.
ಕ್ಷೇತ್ರ ದೇವರಾಜನ ಮಹಾಲಿಂಗೇಶ್ವರ ದೇವರಲ್ಲಿ ವಂದನ ಒಂದು ಅದೇ ರೀತಿಯಾದ ವೇದಿಕೆ ಪುನಃ ಎಂಕಲ ಊರುದಾರೆ ಅಧ್ಯಕ್ಷರೇ, ಜೀರ್ಣೋದ್ಧಾರ ಸಮಿತಿ ಅಧ್ಯಕ್ಷರೇ, ಅಂಚನೆ ಬ್ರಹ್ಮಕಲಶೋತ್ಸವ ಸಮಿತಿಯ ಗೌರವಾಧ್ಯಕ್ಷ ಅಂಜನೆ ಅಜಿತ್ ಕುಮಾರ್ ರೈಕ್ಲೆ, ಅಂಚನೆ ಭರತ್ ಕುಮಾರ್ ಶೆಟ್ಟಿ ನಮ್ಮ ಶಾಸಕರೇ, ಅಂಚನೆ ಮಾತ ಗಣ್ಯರ ನಾಗರಿಕ ಗಣ್ಯರ ನಾಗರಿಕ ಒಂದು ಅಂಚನೆ ಸಭೆಡಿತ್ತಿನ ಮಾತೆಲ್ಲ ಭಕ್ತರಿಗಳ ದೇವರ ಅನುಗ್ರಹ ಮಾಡ್ಕೊಂಡು ದಯಮಾಡ ನಮ್ಮ ದೇವಸ್ಥಾನವು ಮೂಲಿ ಬ್ರಹ್ಮಕಲಶ ಆದಿತ್ತಂದ್ರೆ ಈ ಸರ್ತಿ ನಾಲ್ನೇ ಬ್ರಹ್ಮಕಲಶ. ನಾಲ್ನೇ ಬ್ರಹ್ಮಕಲಶ ಅಂತ ವಿಶೇಷವಾದ ಬಂದ ನಮ್ಮ ಗರ್ಭಗುಡಿ ಹೊಸತ್ತಾದ ಅಂಚಿನ ಬ್ರಹ್ಮಕಲಶ. ಐತೇನೆ ಒಂದು ಅನ್ನಛತ್ರದ ಹೊಸತ್ತಾದ ಮಾತ ನಿಮ್ಮ ಸಹಾಯ ಮಾತಿನ ಸಹಕಾರ ಮಾತ್ರ ಮನ್ಕೊಂಡು ಸಂಕಲ್ಪ ಮಾಡ್ತಾರೆ. ಅದೇ ರೀತಿಯಾಗಿ ನಿಮ್ಮ ಸಹಕಾರ ಮಾಡ್ಕೊಂಡಿದ್ದಾರೆ. ಅದೇ ರೀತಿಯಾಗಿ ಐಕಾಂತರ ಮೂಡಿದ ಧನ ಸಂಗ್ರಹ ಮೂಡಿದ ಆವು ಮಾತೆರೆಗಳಾಗಿ ಮಾತೆರೆ ಮಾಡ್ತೀವಿ. ಅಂಚಾದ ಮಾತೆಲ್ಲ ಕೂಡಿ ಸಹಕಾರ ಮಾಡ್ತಾರೆ. ವಿಶೇಷವಾದ ಮಟ್ಟ ನಮ್ಮ ಗರ್ಭಗುಡಿ 1982ನೇ ಇಸ್ವಿಯಲ್ಲಿ ಹೊಸತ್ತಾದ ಕಟ್ಟದಾಗಲ್ಲ ಅವಾಗ ಆ ಕಾಲವು ಅಂಚೆ ಕಟ್ಟದಾದ ಗೊತ್ತುಂಟು. ಅಣ್ಣ ಐಕಾಂತ ದೇವರನ್ನ ಸಾನ್ನಿಧ್ಯ ಒಂದೇ ತೊಂದರೆ ಉಂಟು ಕೊಡ್ತೇನೆ ಪ್ರಶ್ನೆ ಪ್ರಕಾರವಾದ ನಮ್ಮ ಹೊಸತ್ತಾದ ಗರ್ಭಗುಡಿ ನಿರ್ಮಾಣ ಮಾಡಿ ಮಾಡ್ತು ಅಂತ. ಈ ಗರ್ಭಗುಡಿ ಹೊಸತ್ತಾದ ಮಕ್ಕಳಿಗೆ ಮಾತ ಭಕ್ತ ಜನಗಳು ಅದಾದ ಮಹಾ ವಿಶೇಷ ಸಹಕಾರ ಹಿರಿಯನ ಜೀವಮಾನವು ಒಂಜಿ ಗರ್ಭಗುಡಿಗೆ ಪುನರ ಮಂಗಲ ಕೂಡಿ ಅಂಚಾದ ನನ್ನ ಜೀವಮಾನವು ದೇವರೇ ರಡ್ಡು ಗರ್ಭಗುಡಿ ಕಟ್ಟಿಂಚಿನ ಯೋಗ ದೇವರು ನಂಗೆ ಅನುಗ್ರಹ ಬಂದಿದೆ. ಆಯ್ತಾದ ಈಗ ಕೊಡಿದ ಸಹಕಾರ ನನ್ನ 200 ವರ್ಷ ಕೊಟ್ಟಲ ಗರ್ಭಗುಡಿ ದುಡ್ಡು ಕೊಡೋಲಿ ಪಟ್ಟರೆ ಸಾಧ್ಯ ಇಲ್ಲ. ಗರ್ಭಗುಡಿ ಆದಾದ್ರೆ ನನ್ನ ದೇವರ ನಡ್ಕೊಂಡು ಒಂದು 500 1000 ವರ್ಷ ಬ್ರಹ್ಮಗುಡಿ ಗರ್ಭಗುಡಿ ಕೊಡವು. ಅಂಚಾದ ಪುನಗ ಈ ಸರ್ತಿ ನಮ್ಮ ಬ್ರಹ್ಮಕಲಶವು ಗರ್ಭಗುಡಿಗೆ ನಮ್ಮ ಸಹಕಾರ ಬಂದಿಲ್ಲ ಅವು ಏಪಲವರು. ಆಯ್ತಾದ ಮಾತ ಜನಕುಲ್ಲ ಏತ್ ತೀರಿನ ಆತ ಶಕ್ತಿ ಮೀರಿದ ದೇವರನ್ನೇ ಕೆಲಸ ಸಹಕಾರ ಮಾಡ್ತಾರೆ. ಬಣ್ಣ ನಮ್ಮ ಎಲ್ಲೇ ನನ್ನ 1 ಕೋಟಿ ರೂಪಾಯಿ ಉಂಟು ನಮ್ಮ ವೈಭವ ಕೊಡ್ತಾ ಎಲ್ಲ ಕೊಟ್ಟರೆ ಈ ಸರ್ತಿ ಗರ್ಭಗುಡಿ ದಾದ ಈ ಗರ್ಭಗುಡಿ ದೇವಸ್ಥಾನ ಕೊಂಡಾಡ 500 ವರ್ಷದ ಅವತಾರ ಹಾಳು ಅಂಚಾದ ನಮ್ಮ ಈ ಸರ್ತಿದ ಬ್ರಹ್ಮಕಲಶ ಪಂಡ ವಿಶೇಷವಾಗಿದ್ದ ಬ್ರಹ್ಮಕಲಶ, ಗರ್ಭಗುಡಿ ಕಟ್ಟಾಗಿದ್ದ ಬ್ರಹ್ಮಕಲಶ. ಆಯ್ತಾದ್ರೆ ಆ ಗರ್ಭಗುಡಿಗೆ ಮಾತೆಲ್ಲ ಸಹಕಾರ ಮಾಡ್ಬೋದು. ಅಂಚನೆ ನಂಗೆ ಮಾತೆಲ್ಲ ಮನಸ್ಸಿಗೆ ಬೋಡಿದ ಜಾಗ ಒಂದು ನಿಶ್ಚಯ ಮತ್ತು ಅನ್ನಛತ್ರ ಮತ್ತೊಂದು. ಈ ಅನ್ನಛತ್ರವು ನನವರಿಗೆ ಅನ್ನಛತ್ರವು ಕೊಡ್ಕ ಅನ್ನಛತ್ರ ನಮ್ಮ ಬೇರೆ ಅನ್ನ ಆದ್ರೆ ಅನ್ನಛತ್ರ ಅಂಚನೆ ಮಾತೆಲ್ಲ ಸಹಕಾರ ಮಾಡ್ತದೆ. ಬೋಡಿತ್ತಿನ ಜನ ಸಹಕಾರ, ಬೋಡಿತ್ತಿನ ಜನ ಸಹಕಾರ ಮಾಡ್ತದೆ. ಐಕ್ಲ ಬೋಡಿತಿಲೇಕ ಮಾತ ಭಕ್ತ ಜನರು ಮಾಗಡ ಪ್ರತಿಯೊಂದು ಇಲ್ಲದಾಗಲ್ಲ ತೀರ್ನಾಥ ಸಹಕಾರ ಮಾಡ್ತದೆ. ನಮಗೆ ಈ ದೇವಸ್ಥಾನಕ್ಕೂ ದಾಲ ಕೊರತೆ ಮುಂದಕ್ಕೆ ದಾಲ ಕೊರತೆ ದಯವಂತ ಪ್ರತಿ ಮನಸ್ಸು ಮಲ್ಲೆ ಮತ್ತೆರಡ ಆಗಲೇ ದೇವರಿಗೆ ಆತ್ಮಗೆ ನಂಗೆ ಬೋಡಿತಿನಾಥ ಸಂಗ್ರಹ ಆಯ್ತು. ನಮ್ಮ ದೇವಸ್ಥಾನಗಳು ಈ ಒಂದು ನಾನೇ ಬ್ರಹ್ಮಕಲಶ
ಆದಂತಹ ಕೆ ಶ್ರೀನಿವಾಸ ಭಟ್ರೆ, ಹೊಸದಿಗಂತ ಪತ್ರಿಕೆಯ ಸಿಇಒ ಆಗಿರುವಂಥ ಟಿ ಎಸ್ ಪ್ರಕಾಶ್ ಅವರೇ, ದೇವಸ್ಥಾನ ಸಮಿತಿಯ ಅಧ್ಯಕ್ಷರು ಹಿರಿಯರಾದಂಥ ಮೋಹನ್ದಾಸ್ ಪ್ರಭು ಅವರೇ, ಬ್ರಹ್ಮಕಲೋತ್ಸವ ಸಮಿತಿಯ ಅಧ್ಯಕ್ಷರಾದಂಥ ಆಶಿಕ್ ಬಳ್ಳಾಲ್ ಅವರೇ, ಕಾರ್ಯನಿರ್ವಹಣಾಧಿಕಾರಿಯಾದಂಥ ಶ್ವೇತಾ ಪಳ್ಳಿ ಅವರೇ, ನೆರೆದಿರುವಂಥ ಈ ಸಮಿತಿಯ ಬ್ರಹ್ಮಕಲೋತ್ಸವ ಸಮಿತಿ ಮತ್ತು ಜೀರ್ಣೋದ್ಧಾರ ಸಮಿತಿಯ ಎಲ್ಲ ಸದಸ್ಯರುಗಳೇ, ಮುಖಂಡರುಗಳೇ, ಭಗವದ್ಭಕ್ತರೇ, ನಾಡಿದ್ದು 1ನೇ ತಾರೀಕು ಮಾರ್ಚ್ 1ರಿಂದ 9ನೇ ತಾರೀಕು 9ನೇ ತಾರೀಕುವರೆಗೆ ನಡೆಯುವಂಥ ಕಾರ್ಯಕ್ರಮಗಳ ಬಗ್ಗೆ ವಿವರವನ್ನು ನೀಡುವಂಥ ಆಮಂತ್ರಣ ಪತ್ರಿಕೆಯ ಬಿಡುಗಡೆಯನ್ನು ನಾವು ಇವತ್ತು ಮಾಡಿದ್ದೇವೆ. ಮುಖ್ಯವಾಗಿ ಈ ಆಮಂತ್ರಣ ಪತ್ರಿಕೆ ಯಾರ ಕೈಗೆಲ್ಲ ಸೇರಬೇಕು, ಅದನ್ನು ಮುಟ್ಟಿಸಬೇಕಾದಂಥ ದೊಡ್ಡದಾದ ಜವಾಬ್ದಾರಿ ಇದೆ. ಆಮಂತ್ರಣ ಪತ್ರಿಕೆ ಬಿಡುಗಡೆ ಮಾಡಿದ ಮೇಲೆ ಹಲವಾರು ಭಕ್ತಾದಿಗಳು, ದಾನಿಗಳು, ಭಗವದ್ ಭಕ್ತರು ಯಾರೆಲ್ಲ ಇದ್ದಾರೆ ಅವ್ರಿಗೆ ಸಹ ಕಾರ್ಯಕ್ರಮದ ಬಗ್ಗೆ ಯಾವ ದಿನ ಏನಿರ್ತದೆ, ಯಾವ ಕಾರ್ಯಕ್ರಮ ಇರ್ತದೆ, ದೇವರ ಆಶೀರ್ವಾದನ ಪಡೆದುಕೊಳ್ಳಲಿಕ್ಕೆ ಯಾವ್ಯಾವ ಸಮಯದಲ್ಲಿ ಬರ್ಬೋದು, ಇದೆಲ್ಲ ಮಾಹಿತಿ ಇರುವಂಥ ವ್ಯವಸ್ಥೆಯ ಆಮಂತ್ರಣ ಪತ್ರಿಕೆ. ಇದನ್ನು ಬಿಡುಗಡೆ ಆದ ನಂತರ ಸಹ ಮತ್ತು ಹಲವಾರು ಕೆಲಸಗಳು ನಾವೆಲ್ಲರೂ ಸಹ ಒಟ್ಟುಗೂಡಿ ಏನು ಕೆಲಸವನ್ನ ಮಾಡಬೇಕಾಗಿದೆ, ಅದು ಇಷ್ಟು ತನಕ ಮಾಡ್ಕೊಂಡು ಬಂದಿದ್ದೇವೆ. ಒಳ್ಳೆ ರೀತಿಯಿಂದ ಎಲ್ಲ ಕೆಲಸಗಳನ್ನು ತಮಗೆ ವಹಿಸಿದಂಥ ಕೆಲಸಗಳನ್ನು ಆಯಾ ಸಮಿತಿಯ ಸದಸ್ಯರು, ಒಂದು 10-20ಕ್ಕಿಂತ ಜಾಸ್ತಿ ಸಮಿತಿಗಳಿವೆ, ಸಮಿತಿಯಲ್ಲಿ ಎಲ್ಲ ಸದಸ್ಯರು ಸಹ ತಮ್ಮ ಸಮಯವನ್ನು ಇನ್ನು ಮುಂದೆ ನೀಡಬೇಕಾಗಿದೆ. ನಮ್ಮ ಸಮಯ ದೊಡ್ಡದಾದ ರೀತಿಯಲ್ಲಿ ನೀಡಬೇಕಾಗಿದೆ. ಈಗ ನೀಡ್ತಾನೆ ಬಂದಿದ್ದಾರೆ ಎಲ್ಲರೂ ಸಹ. ಎಲ್ಲೂ ಕೊರತೆಗಳು, ಯಾರ ಕೆಲಸದಲ್ಲಿ ಸಹ ನಾವು ಕೊರತೆಗಳು ನಮಗೆ ಕಂಡು ಬರ್ತಾ ಇಲ್ಲ. ಎಲ್ಲರೂ ಸಹ ಶಕ್ತಿ ಮೀರಿ ಪ್ರಯತ್ನ ಹಾಕಿ ದೇವರ ಆಶೀರ್ವಾದನ ಪಡೆಯುವಂತ ಈ ಬ್ರಹ್ಮಕಲಶೋತ್ಸವನ್ನ ಮತ್ತು ಪ್ರಾಣ ಪ್ರತಿಷ್ಠೆ ಕಾರ್ಯಕ್ರಮದ ಬಗ್ಗೆ ಕೆಲಸವನ್ನ ಮಾಡ್ತಾ ಬಂದಿದ್ದೇವೆ. ಅದೇ ಹುರುಪಿನಿಂದ, ಇನ್ನೂ ಹೆಚ್ಚಿನ ಹುರುಪಿನಿಂದ ನಾವು ಈ ಕೆಲಸವನ್ನ ಪೂರ್ಣ ಆಗುವ ತನಕ ನಮ್ಮ ಕರಸೇವೆಯನ್ನು ಸಹ ನಾವು ಮಾಡಬೇಕಾಗಿದೆ. ನಾನು ಅದರ ಬಗ್ಗೆ ಹೆಚ್ಚು ಮಾತಾಡಬೇಕಾದ ಅವಶ್ಯಕತೆ ಇಲ್ಲ. ಎಲ್ಲರೂ ಸಹ ನಿಮಗೆ ಬಂದಂಥವರು ಹೇಗೂ ಸಹ ಈ ಕಾರ್ಯಕ್ರಮದಲ್ಲಿ ಎಲ್ಲ ಕೆಲಸಗಳಲ್ಲಿ ಕೈ ಜೋಡಿಸ್ಕೊಂಡವರು. ಇನ್ನೂ ಸಹ ಹೆಚ್ಚಿನ ಜನರನ್ನ ಇದರಲ್ಲಿ ಜೋಡಿಸ್ಕೊಳ್ಳುವಂತ ಪ್ರಯತ್ನ ನಾವೆಲ್ಲರೂ ಸಹ ಮಾಡಬೇಕು. ದಾನಿಗಳಿದ್ದಾರೆ, ಇನ್ನೂ ಎಷ್ಟೋ ಜನ ಡೈರೆಕ್ಟ್ ಆಗಿ ಬಂದು ದೇವಸ್ಥಾನಕ್ಕೆ ನಾವು ನಮ್ಮ ಕಾಣಿಕೆಯನ್ನ ಕೊಡ್ತೇವೆ, ಈ ಕೆಲಸಕ್ಕೆ ಏನೆಲ್ಲ ಅಗತ್ಯ ಇದೆ ಅದಕ್ಕೆ ಬೇಕಾದಂಥ ಕಾಣಿಕೆಯನ್ನ ದೇವಸ್ಥಾನಕ್ಕೆ ಬಂದು ಕೊಡ್ತೇವೆ ಅನ್ನುವಂಥದ್ದನ್ನು ಎಷ್ಟೋ ಜನ ನಾವು ಫೋನ್ ಮಾಡಿದಾಗ ಮಾತಾಡಿದಾಗ ಹೇಳಿದವರು ಸಹ ಇದ್ದಾರೆ. ಅಂಥವ್ರನ್ನು ಸಹ ನಾವು ಸಂಪರ್ಕ ಮಾಡಿ ದೇವಸ್ಥಾನಕ್ಕೆ ಬರಬೇಕು, ಅವರಿಂದ ಭಗವತ್ ಕಾರ್ಯದಲ್ಲಿ ಅವರನ್ನ ಜೋಡಿಸುವಂಥ ಕೆಲಸ ಸಹ ಮಾಡಬೇಕಾದ ಅಗತ್ಯ ಸಹ ಇದೆ. ಹಾಗೆ ಇದೆಲ್ಲವೂ ಸಾಂಗವಾಗಿ ಇಷ್ಟ ತನಕ ನಡೀತಾ ಬಂದಿದೆ. ದೇವರು ಅವರಿಗೆ ಹೇಗೆ ಬೇಕೋ ಹಾಗೆ ನಮ್ಮನ್ನೆಲ್ಲ ಉಪಯೋಗಿಸಿಕೊಂಡು ನಮ್ಮಿಂದ ಯಾವ ಕೆಲಸಗಳನ್ನ ಮಾಡಿಸ್ಕೊಳ್ಬೇಕು ಅದನ್ನು ಮಾಡಿಸ್ಕೊಳ್ತಾರೆ ಬಂದಿದ್ದಾರೆ. ಮುಂದಿನ ದಿನದಲ್ಲಿ ಸಹ ಸಣ್ಣ ಪುಟ್ಟ ಸಮಸ್ಯೆಗಳು ಬಂದರೂ ಸಹ ಅದನ್ನು ಎದುರಿಸಿ ಅದರ ಮೇಲೆ ನಿಂತು ತಮ್ಮೊಳಗೆ ಸಣ್ಣ ಸಣ್ಣ ಭಿನ್ನಾಭಿಪ್ರಾಯ ಬರ್ತದೆ. ಯಾಕಂದ್ರೆ ಬರೋದು ಸಹಜ, ಅವ್ರು ಸರಿ ಇವ್ರು ಸರಿ, ಇಂಚ ಮಾಡ್ಕೊಡು ಅಂಚ ಮಾಡ್ಕೊಡು ಅನ್ನುವಂಥ ಭಿನ್ನಾಭಿಪ್ರಾಯ ಬರ್ತದೆ. ಬರೋದು ಸಹಜವಾಗಿ, ಮನುಷ್ಯ ಸಹಜವಾಗಿ ಬರುವಂಥ ಸಮಸ್ಯೆಗಳು. ಅದನ್ನ ದೇವರ ಹೆಸರಿನಲ್ಲಿ ನಾವೆಲ್ಲರ ಒಗ್ಗಟ್ಟಾಗಿ ನಿಂತುಕೊಂಡು ಆ ಸಮಸ್ಯೆಗಳು ಸಹ ಪರಿಹಾರ ಮಾಡಿಕೊಂಡು ಮುಂದೆ ನಡೀಬೇಕಾದ ಅಗತ್ಯ ಖಂಡಿತ ಇದೆ. ನಿಮ್ಮೆಲ್ಲರೂ ಸಹ ಇಷ್ಟ ತನಕ ಮಾಡಿದಂಥ ಕೆಲಸಕ್ಕೆ ಖಂಡಿತ ಆ ದೇವರ ಆಶೀರ್ವಾದ ಖಂಡಿತ ಇದ್ದೇ ಇದೆ. ನಾವು ಯಾರು ಧನ್ಯವಾದ ಹೇಳಬೇಕಂತ ಅವಶ್ಯಕತೆ ಇಲ್ಲ. ಎಲ್ಲರೂ ದೇವರಿಗೋಸ್ಕರ ಕೆಲಸ ಮಾಡ್ತಿದ್ರೆ ಸಮಿತಿ ಅಧ್ಯಕ್ಷರ ಮತ್ತೊಬ್ಬರ ನಮಗ ದೇವಸ್ಥಾನದವರ ಹಾಗೆ ಮಾಡ್ತಾ ಇಲ್ಲ. ನೀವೆಲ್ಲರೂ ಸಹ ಭಗವಂತನ ಇಚ್ಛೆಗೆ ಅನುಸಾರವಾಗಿ ನಾವು ಕೆಲಸ ಮಾಡ್ತಿದ್ದೇವೆ. ಅದೇ ರೀತಿ ಮುಂದೆ ಸಹ ಈ ದೇವತಾ ಕೆಲಸಗಳಲ್ಲಿ ನಾವೆಲ್ಲ ಕೈ ಜೋಡಿಸಿ ಇದನ್ನ ಬಹಳ ಒಂದು ವಿಜೃಂಭಣೆಯಿಂದ ಲೋಕಾರ್ಪಣೆ ಮಾಡುವಂಥ ಕೆಲಸ ಮತ್ತು ದೇವರಿಗೆ ಬೇಕಾದಂಥ ಪೂಜಾ ಪುರಸ್ಕಾರಗಳನ್ನ ಒಳ್ಳೆಯ ರೀತಿಯಿಂದ ಕಟ್ಟುಕಟ್ಟಳೆಯನ್ನ ಹೇಗೆ ಪಾಲಿಸಿಕೊಂಡು ಬರಬೇಕು ಅದೇ ರೀತಿಯಲ್ಲಿ ಮುಗಿಸಿ ಲೋಕಾರ್ಪಣೆ ಮಾಡುವಂಥ ಕೆಲಸ ನಾವು ಮಾಡುವ.
ಒಂದೆರಡು ಸಂಗತಿಗಳನ್ನ ನಿಮ್ಮ ಗಮನಕ್ಕೆ ತರುವಂತ ಪ್ರಯತ್ನ ಮಾಡ್ತೀನಿ. ಮೊನ್ನೆ ಒಂದು ದೊಡ್ಡ ಸಭೆಯನ್ನು ನಡೆಸಿ ಕಾವೂರು ಪರಿಸರದ ಸುತ್ತಮುತ್ತಲ ಎಲ್ಲ ಮನೆಗಳ ಸಂಪರ್ಕ ಮಾಡಬೇಕು ಎನ್ನುವಂಥ ಒಂದು ಪ್ರಯತ್ನವನ್ನು ಮಾಡಿದ್ದೇನೆ.
ಬಹಳ ಒಳ್ಳೆಯದಾಗಿರ್ತಕ್ಕಂಥ ಒಂದು ಫಲಶ್ರುತಿ ನಮಗೆ ಅದರಲ್ಲಿ ಲಭ್ಯ ಆಗಿದೆ. ಇವತ್ತು ನಮ್ಮ ವಾರ್ಡ್ ಶಹ ಮಾಡಿದಂಥ ನಮ್ಮ ಎಲ್ಲ ಕಾರ್ಯಕರ್ತ ಬಂಧುಗಳು ಸೇರಿ ಸಂಪರ್ಕ ಮಾಡಿದಂಥ ಮನೆಯ ಒಟ್ಟು ಸಂಖ್ಯೆ ಇನ್ನು ಎಲ್ಲ ಲೆಕ್ಕಾಚಾರ ಮುಗಿಲಿಲ್ಲ. ಆದರೆ ಈಗಾಗಲೇ 8,000ಕ್ಕಿಂತ ಹೆಚ್ಚು ಮನೆಗಳ ಸಂಪರ್ಕವನ್ನ ಇಲ್ಲಿರ್ತಕ್ಕಂಥ ಎಲ್ಲ ಕಾರ್ಯಕರ್ತರು, ನಮ್ಮ ಊರಿನಲ್ಲಿರ್ತಕ್ಕಂಥ ಎಲ್ಲ ಕಾರ್ಯಕರ್ತರು ಸೇರಿ ಮಾಡಿದ್ದಾರೆ ಅನ್ನುವಂಥದ್ದು ನಮಗೊಂದು ಅತ್ಯಂತ ಹೆಮ್ಮೆಯ ವಿಷಯ. ಈ ವರ್ಷದ ಬ್ರಹ್ಮಕಲಶ ಕಾವೂರು ದೇವಸ್ಥಾನದಲ್ಲಿ ಏನಾಗ್ತಾ ಇದೆ, ಇದು ನಾವೆಲ್ಲರೂ ನೆನಪು ಮಾಡಿ ಇಟ್ಟುಕೊಳ್ಳುವಂತ ಒಂದು ವರ್ಷ ಇದು. ಒಂದು ಅಪೂರ್ವವಾದಂತಹ ಒಂದು ವರ್ಷದಲ್ಲಿ ಕಾವೂರಿನ ಈ ಬ್ರಹ್ಮಕಲಶೋತ್ಸವ ನಡೀತಾ ಇದೆ. ಹೇಗೆ 144 ವರ್ಷಕ್ಕೊಮ್ಮೆ ಬರುವಂತಹ ಮಹಾ ಕುಂಭಮೇಳ ಇದೆ, ಅದು ಈ ವರ್ಷ ನಡೀತಾ ಇದೆ. ಎಲ್ಲರ ಜೀವಮಾನದಲ್ಲಿ ನೋಡ್ಲಿಕ್ಕೆ ಸಿಗುವುದಿಲ್ಲ. 144 ವರ್ಷಕ್ಕೊಮ್ಮೆ ಆಗುವುದರಿಂದಾಗಿ ಎಲ್ಲರ ಜೀವನದಲ್ಲಿ ಕುಂಭಮೇಳ ನಡೀತದೆ ಅಂತ ಹೇಳಲಿಕ್ಕೆ ಆಗುವುದಿಲ್ಲ. ಆದರೆ ನಮ್ಮ ಜೀವಿತಾವಧಿಯಲ್ಲಿ ಕುಂಭಮೇಳ ನಡೀತಾ ಇದೆ. 144 ವರ್ಷಕ್ಕೊಮ್ಮೆ ನಡೆಯುವಂತಹ ಮಹಾಕುಂಭಮೇಳ, ಕುಂಭಮೇಳ ಎಲ್ರಿಗೂ ಸಿಗುತ್ತೆ, ಆದರೆ ಮಹಾಕುಂಭಮೇಳ ನಡೀತಾ ಇದೆ. ಒಂದು ಪವಿತ್ರವಾಗಿರ್ತಕ್ಕಂಥ ವರ್ಷ ಇದು. ಆ ದಿನ ಮಾತ್ರ ಅಲ್ಲ, ಇಡೀ ವರ್ಷವೇ ಪವಿತ್ರವಾದಂಥ ವರ್ಷ. 12 ವರ್ಷಕ್ಕೊಮ್ಮೆ ಕುಂಭಮೇಳ, ಆ ಥರ 12 ವರ್ಷ ಆದಾಗ ಮಹಾಕುಂಭಮೇಳ. ಅಂದ್ರೆ ಅದೇ ವರ್ಷದಲ್ಲಿ ಈ ವರ್ಷ ನಮ್ಮ ಕಾವೂರು ಮಹಾಲಿಂಗೇಶ್ವರನಿಗೂ ಕುಂಭಾಭಿಷೇಕ ಆಗ್ತದೆ, ಬ್ರಹ್ಮಕಲಶ ಆಗತ್ತೆ ಎನ್ನುವಂಥದ್ದು ನಮಗೆಲ್ಲರಿಗೂ ಅತ್ಯಂತ ಭಕ್ತಿಯಿಂದ ಭಾಗವಹಿಸಬೇಕಾಗಿರ್ತಕ್ಕಂಥ ಒಂದು ಕ್ಷಣ. ಅದಕ್ಕಾಗಿ ನಾವೆಲ್ಲರೂ ಅತ್ಯಂತ ಪುಣ್ಯದ ಒಂದು ಕಾಲದಲ್ಲಿ ಇದ್ದೀವಿ. ಈ ಬ್ರಹ್ಮಕಲಶ ಯಾಕೆ ಆಗಬೇಕು? ಆಮಂತ್ರಣವನ್ನು ನಾವು ಒಂದು ತಿಂಗಳ ಮೊದಲು ಇವತ್ತು ಬಿಡುಗಡೆ ಆಗಿದೆ. ಇನ್ನು ಒಂದು ತಿಂಗಳ ಸಮಯ ಇದೆ. ಇದು ಕಾವೂರು ದೇವರಿಗೋಸ್ಕರ ಮಾಡುವಂಥ ಉತ್ಸವ ಅಲ್ಲ. ಬದಲಾಗಿ ಇಲ್ಲಿ 7 ಮಾಗಣೆ ಇದೆ. ಈ 7 ಮಾಗಣೆಯ ಜನಗಳಿಗೆ ಒಳ್ಳೇದಾಗಬೇಕು. ಈ ಸುತ್ತಮುತ್ತ ಎಲ್ಲ ಜನರು ಶಾಂತಿಯಿಂದ, ಸೌಹಾರ್ದತೆಯಿಂದ, ಸಾಮರಸ್ಯದಿಂದ ಬದುಕುವಂತಾಗಬೇಕು. ಅದಕ್ಕೆ ಮಹಾಲಿಂಗೇಶ್ವರನ ಆಶೀರ್ವಾದವೂ ಬೇಕು. ಮತ್ತು ಕಾವೂರು ಮಹಾಲಿಂಗೇಶ್ವರನ ದೇವಸ್ಥಾನ ಅಂತ ಹೇಳಿದ್ರೆ ಅಲ್ಲಿರುವಂತಹ ಚಟುವಟಿಕೆಗಳ ಮೂಲಕ ನಮ್ಮೆಲ್ಲರನ್ನು ಒಟ್ಟು ಮಾಡುವಂಥ ಒಂದು ದೊಡ್ಡ ಕೇಂದ್ರ. ಆ ಕೇಂದ್ರದ ಬ್ರಹ್ಮಕಲಶೋತ್ಸವ ಹೇಗಾಗಬೇಕು ಎನ್ನುವಂಥದ್ದನ್ನು ನಾವೆಲ್ಲರೂ ಸೇರಿ ನಿಶ್ಚಯ ಮಾಡಿದ್ವಿ. ಒಂದು ಒಳ್ಳೆಯ ಸಮಿತಿ ನಮಗಿದೆ. ಬಹಳ ಖುಷಿಯ ಸಂಗತಿ ಏನಂದ್ರೆ, ನಗುನಗುತ್ತಾ ಪ್ರೀತಿಯಿಂದ ಎಲ್ಲರನ್ನು ಕರೆದು ಸೇರಿಸಿ, ಜೀರ್ಣೋದ್ಧಾರ ಸಮಿತಿಯು ಬ್ರಹ್ಮಕಲಶ ಸಮಿತಿ ಎಲ್ಲರನ್ನು ಒಟ್ಟಾಗಿ ಸೇರಿಸಿಕೊಂಡು ಹೋಗುವಂತ ಒಂದು ಒಳ್ಳೆಯ ಸಮಿತಿ ನಮ್ಮ ಕಣ್ಣ ಮುಂದೆ ಇದೆ. ಅದರಿಂದಾಗಿ ನಾವೆಲ್ಲರೂ ಈ ಕೆಲಸವನ್ನು ಮಾಡಬೇಕಾಗಿದೆ. ಹೆಚ್ಚು ಮಾತಾಡುವ ಹೊತ್ತಲ್ಲ. ಈ ಆಮಂತ್ರಣ ಕೇವಲ ಮುದ್ರಣ ಆದರೆ ಸಾಕಾಗುವುದಿಲ್ಲ. ನಮ್ಮ ದೇಶದ ವಿಶೇಷತೆ ಏನಂದ್ರೆ, ಒಂದೇ ಒಂದು ಟಿವಿ ಜಾಹೀರಾತು ಇಲ್ಲದೆ, ಒಂದೇ ಒಂದು ಆಮಂತ್ರಣ ಪತ್ರಿಕೆ ಇಲ್ಲದೆ, ಒಂದೇ ಒಂದು ಪತ್ರಿಕೆಯಲ್ಲಿ ಪ್ರಕಟಣೆಯೂ ಇಲ್ಲದೆ ಕುಂಭಮೇಳಕ್ಕೆ ಅಷ್ಟು ದೊಡ್ಡ ಸಂಖ್ಯೆಯಲ್ಲಿ ಬರ್ತಾರೆ. ಎಷ್ಟು ಸಂಖ್ಯೆಯಲ್ಲಿ ಬರ್ತಾರೆ ಅಂದ್ರೆ 40 ಕೋಟಿ ಜನ ಬರ್ತಾರೆ ಕುಂಭಮೇಳಕ್ಕೆ ಅಂತ ಹೇಳೋದನ್ನು ನಾವು ಕೇಳಿದ್ದೀವಿ. 40 ಕೋಟಿ ಅಂದ್ರೆ ಎಷ್ಟು ಸಂಖ್ಯೆ ಅದು?
ಇಡೀ ಅಮೆರಿಕದ ಜನಸಂಖ್ಯೆ 36 ಕೋಟಿ. ಆದರೆ ಕುಂಭಮೇಳದಲ್ಲಿ ಬಂದು ಸ್ನಾನ ಮಾಡುವವರ ಸಂಖ್ಯೆ 40 ಕೋಟಿ. ಅಮೆರಿಕದ ಜನಸಂಖ್ಯೆಗಿಂತ ಹೆಚ್ಚು ಜನ ಭಾರತದಲ್ಲಿ ಕುಂಭಮೇಳಕ್ಕೆ ಬರ್ತಾರೆ. ಒಂದೇ ದಿನ 6.5 ಕೋಟಿ ಜನ ಮೊನ್ನೆ ಬಂದು ಸ್ನಾನ ಮಾಡಿದ್ದಾರೆ ಅಂತ ಕೇಳಿದೆ. ಇಡೀ ಕರ್ನಾಟಕದ ಜನಸಂಖ್ಯೆ 6 ಕೋಟಿ. ಅಂದರೆ ಕರ್ನಾಟಕ ರಾಜ್ಯದ ಜನಸಂಖ್ಯೆಯಿಂದ ಹೆಚ್ಚು ಜನ ಒಂದೇ ದಿನ ಅಲ್ಲಿ ಹೋದ ಕುಂಭಮೇಳದಲ್ಲಿ ಭಾಗವಹಿಸಿ ಸ್ನಾನ ಮಾಡಿ ಬಂದಿದ್ದಾರೆ. ಅಂದರೆ ನಮ್ಮ ದೇಶದ ಎಷ್ಟು ವೈಶಿಷ್ಟ್ಯಪೂರ್ಣವಾದಂಥ, ಎಷ್ಟು ಹಿರಿತನದಿಂದ ಇರತಕ್ಕಂಥ ದೇಶ ಅಂತ ಹೇಳುವಂಥದ್ದು ಈ ಒಂದು ಉದಾಹರಣೆ ನಮ್ಗೆ ಗೊತ್ತಾಗುತ್ತೆ. ಆದರೆ ನಾವು ಕಾವೂರು ದೇವಸ್ಥಾನದಲ್ಲಿ ಆ ರೀತಿ ಮಾಡಲಿಕ್ಕೆ ಹೊರಟಿಲ್ಲ. ಈ ಥರದ ಆಮಂತ್ರಣ ಪತ್ರಿಕೆಯನ್ನು ಸುಂದರವಾಗಿ ಮುದ್ರಣ ಮಾಡಿಕೊಟ್ಟಿದ್ದಾರೆ. ಇದು ಪ್ರತಿ ಮನೆಗೆ ಹೋಗಬೇಕು. ಮನೆ ಎಲ್ಲರೂ ಕೂಡ ಅದನ್ನು ಓದಬೇಕು. ಏನೇನು ಕಾರ್ಯಕ್ರಮ ಇದೆ, ಹೇಗೆ ನಾವು ಭಾಗವಹಿಸಬೇಕು. ಈಗ ಶಾಸಕರು ಹೇಳಿದ ರೀತಿಯಲ್ಲಿ ಪ್ರತಿ ಮನೆಯಲ್ಲಿ ಅದನ್ನು ಓದಿ ಪ್ರತಿಯೊಂದು ಮನೆಯಿಂದಲೂ ಇಲ್ಲಿಗೆ ಬರುವ ಹಾಗಾಗಬೇಕು. ಹಾಗಾದಾಗ ಮಾತ್ರ ಇಷ್ಟು ದೊಡ್ಡ ವೈಭವದಿಂದ ಮಾಡ್ತಕ್ಕಂಥ ಕಾರ್ಯಕ್ರಮಕ್ಕೆ ಅರ್ಥ ಇರ್ತದೆ. ಅದಕ್ಕಾಗಿ ನಾನು ಹೆಚ್ಚು ಮಾತನಾಡಲಿಕ್ಕೆ ಹೋಗೋದಿಲ್ಲ. ತುಂಬ ಒಳ್ಳೆಯ ಅಪೂರ್ವವಾದಂಥ ವರ್ಷದಲ್ಲಿ, ಸುಂದರವಾದಂಥ ದಿನಗಳಲ್ಲಿ ಕಾವೂರಿನ ಬ್ರಹ್ಮಕಲಶೋತ್ಸವ ನಡೀಲಿಕ್ಕಿದೆ. ಮೊನ್ನೆ ನಾವು ಯಾರ್ಯಾರ ಸಂಪರ್ಕ ಮಾಡಿದ್ದೀವಿ, ಯಾವ ಯಾವ ಟೀಮ್ ಕೆಲಸ ಮಾಡಿದ್ದೀವಿ, 78 ತಂಡಗಳ ರಚನೆ ಮಾಡಿದ್ದೀವಿ. ಬರೀ ಈ 7 ವಾರಗಳಲ್ಲಿ 78 ತಂಡಗಳ ರಚನೆ ಆಗಿದೆ. 150 ಮನೆಗಿಂತ ಹೆಚ್ಚು ಒಂದೊಂದು ತಂಡ ಹೋಗಬೇಕು ಅಂತ ಹೇಳುವಂಥದ್ದು ನಿಶ್ಚಯ ಮಾಡಿದ್ದೀವಿ. ಆ ಥರ 10ರಿಂದ 12 ಸಾವಿರ ಮನೆಗಳ ಸಂಪರ್ಕ ಮಾಡುವಂಥ ಸಂಕಲ್ಪ ಇತ್ತು. ಇನ್ನೂ ಎಲ್ಲ ಲೆಕ್ಕ ಬರಲಿಲ್ಲ. ಈಗಾಗಲೇ ಬಂದ ಲೆಕ್ಕದ ಒಂದು ನಿಮ್ಮ ಮುಂದೆ ಇಟ್ಟಿದ್ದೀವಿ. ಅದಕ್ಕಾಗಿ ಇವತ್ತಿನ ಈ ಸಭಾ ಕಾರ್ಯಕ್ರಮದ ನಂತರ ಈ ಆಮಂತ್ರಣ ಪತ್ರಿಕೆಯನ್ನು ಕೂಡ ಆ ವಾರ್ಡಿನ ಪ್ರಮುಖರು ಬಂದು ತಕೊಂಡು ಹೋಗಬೇಕು. ನಮ್ಮ ವಾರ್ಡಿನ ಒಂದು ಕಾರ್ಯಕರ್ತರ ಎಲ್ಲರನ್ನೂ ಸೇರಿಸಿ ಆ ಊರಿನವರನ್ನ, ತಾಯಂದಿರನ್ನ.
ಮಾರ್ಚ್ 2 ಹಸಿರು ಹೊರೆಕಾಣಿಕೆ ಆಕಾಶ ಭವನ, ಮುಲ್ಲಕಾಡು, ಮರಳಿ ಈ ಗ್ರಾಮದ ಈ ಪರಿಸರ ಕುಡಿದು ಬಾಕಿದ ಇಡೀ ಮಾಗಣದ ಹಸಿರು ಕಾಣಿಕೆ, ಹೊರೆ ಕಾಣಿಕೆ 2 ತಾರೀಕು. 6ನೇ ತಾರೀಕಿಗೆ ಅಷ್ಟಬಂಧ ಬೊಕ್ಕ ಪ್ರತಿಷ್ಠೆ, 9ನೇ ತಾರೀಕಿಗೆ ಬ್ರಹ್ಮಕಲಶ. 800 ವರ್ಷ ಇತಿಹಾಸ ಇತ್ತಿನ ನಮ್ಮ ದೇವಸ್ಥಾನ. 800 ವರ್ಷ ಇತಿಹಾಸ ಪಂಡ ಸಾಧಾರಣ ಒಂಜಿ 25 30 ತಲೆಮಾರದಕ್ಕಲು ದೇವರನ್ನ ಭಕ್ತಿ ಮತ್ತೊಂದು ನಮ್ಮ ಮಾಲಿಂಗೇಶ್ವರನ ಅನುಗ್ರಹ ಪಡೆಯುವುದು ಇನಿ ಎಂಕುಲು ಈ ಕಾಲಘಟ್ಟಡುಲ್ಲ. ಈ ಕಾಲಘಟ್ಟ ಇನಿ ಎಂಕುಲ ಮಿತ್ತೊಂಜಿ ಮಲ್ಲ ಜವಾಬ್ದಾರಿ ಉಂಟು. ಈ ಜವಾಬ್ದಾರಿ ಖಾಲಿ ವ್ಯವಸ್ಥಾಪನಾ ಸಮಿತಿ ಆವಡು, ಜೀರ್ಣೋದ್ಧಾರ ಸಮಿತಿ ಆವಡು, ಬ್ರಹ್ಮಕಲಶ ಸಮಿತಿ ಆವಡು, ನಮ್ಮ ವೇದಮೂರ್ತಿ ಶ್ರೀನಿವಾಸ ಭಟ್ರ ಆವಡು, ಅಥವಾ ನಮ್ಮ ಶಾಸಕರಾವಡು, ಅಥವಾ ನಮ್ಮ ಸಮಿತಿದ ಬೇತೆ ಬೇತೆ ಪದಾಧಿಕಾರಿಗಳಾವಡು, ಖಾಲಿ ಮೊಕ್ಲೆಡ್ದು ಒಂದು ಮಲ್ಪರ ಸಾಧ್ಯ ಹೆಚ್ಚು. ಇದಕ್ಕೆ ಮಾತ್ರ ನಮ್ಮ ಇಡೀ ಮಾಗಣದ ಎಂಚ ಪ್ರಕಾಶ್ ಸರ್ ಬಂಡೆರ ಮಾಗಣದ 80,000 ಇಲ್ಲಿ ಮುಗಿದು ನನ್ನಲ ಒಂಜಿ 2,000 ಒರಿದಿಪ್ಪರೆ. ಮುಂದೆ ಆಮಂತ್ರಣ ಪತ್ರ ಬಿಡುಗಡೆ ಪಗ ಮುಂದೆ ಮೊಗ್ಲೆಲ್ಲ ಒಟ್ಟಿಗೆ ಬಂದು ಮುಲ್ಪ ನೆರೆತ ನಕಲು, ಮುಲ್ಪ ನೆರೆ ಬರ ಬರ ಆವಂದ ನಕಲು ಮಾತೆಲ್ಲ ಸೇರಿ ಈ ಜವಾಬ್ದಾರಿ ಒಂದು ಎಂಗ್ಲಿಗೆ ಮಹಾಲಿಂಗೇಶ್ವರನೇ ಒಂದು ಲೆಕ್ಕ ಕೊಡ್ತ ಜವಾಬ್ದಾರಿ. ಒಂದು ನಮ್ಮ 12 ವರ್ಷಗಳ ಬರ್ಪುನ ಉತ್ಸವ. ಈ ಸರ್ತಿ ಎಕಡೆ ನಮ್ಮ ಪ್ರಧಾನ ಅರ್ಚಕರ ಪಂಡ್ಲೆಕ್ಕ ನೆತ್ತ ವೈಶಿಷ್ಟ್ಯದಾದ ಬಣ್ಣ ಈ ಸರ್ತಿ ದೈತ ಇತ್ತೆ ಸಂಪೂರ್ಣ ಶಿಲಾಮಯ ಆವೊಂದು. ಸಂಪೂರ್ಣ ಶಿಲಾಮಯ ಬಣ್ಣ ನೆಟ್ ತುಂಬುದ ಗರ್ಭಗುಡಿದ ಕೆಲಸ 43 ವರ್ಷ ತುಂಬಾದ. ಇತ್ತೆ ಈ ಗರ್ಭಗುಡಿದ ಕೆಲಸ ಆಂಡ ಹೆಚ್ಚಿನ ಅಂಶ ಒಂಜಿ 200 300 ವರ್ಷ ಬೊಕ್ಕ ಗರ್ಭಗುಡಿದ ಕೆಲಸ ಮಲ್ಪೆರೆ ತಿಕ್ಕಂದು ದೇವರ. ಸೊ ಅಂಚ ಆಪುನಗ ಗರ್ಭಗುಡಿತ ಬಾಕಿದ ಹೆಚ್ಚಿನ ಇದು ಬರ್ಪಿ ಬ್ರಹ್ಮಕಲಶ ಅಥವಾ ಇದು ಮಿತ್ತ ಬ್ರಹ್ಮಕಲಶ, ಎಂಕಲ್ನ ಮಾತೆಲ್ಲ ಜೀವನ ನನ್ನ ಒಂಜಿ ರಡ್ಡು ಅಥವಾ ಮೂಜಿ ಬ್ರಹ್ಮಕಲಶ ತೂವರೆಪ್ಪು ಅಥವಾ ನಾಲ್ಕು ಬ್ರಹ್ಮಕಲಶ ತೂವರೆಪ್ಪು. ಒಂದೆಟ್ಟು ವೈಟ್ಲ ಗರ್ಭಗುಡಿತ ಕೆಲಸ ಬರ್ಪುಂಡ ಇಜ್ಜ ಅವು ಎಂಗ್ಲಿಗೆ ತೆರಿದಿ. ದಾಯಪಂಡ ಹೆಚ್ಚಾದ ಶಿಲಾಮಯ ಆನಾಗ ಶಿಲಾಮಯ ಕೆಲಸ ಆಯ್ತು ಒಂಜಿ 200 300 ವರ್ಷ ಅವು ಆತ ಗಟ್ಟಿ ಬರ್ಪುಂಡು. ಸೊ ಅಂಚಿನ ಕೆಲಸ ಇಲ್ಲಿ ಯಾವ ಎಂಕುಲು ತನು ಮನ ಧನ ಎಂಕಲ್ನ ಶಕ್ತಿ ಮೀರಿದ ನೆತ್ತ ಭಕ್ತಿನ ಕೊರಕ ಮಾಲಿಂಗೇಶ್ವರ ಮಾಲಿಂಗೇಶ್ವರನ ಅಂಚನೆ ಎಂಕುಲು ಅನುಗ್ರಹ ಪಡೆಯುವ. ಯಾನ್ ಎಕಡೆ ಪಡ್ಲೆಕ ಎಂಕಲ್ನ ಮೂಜಿ ಸಮಿತಿಲಿಪ್ಪು, ಶಾಸಕರಿಪ್ಪು, ಬೇತ ಸಮಿತಿದ ಪದಾಧಿಕಾರಿಲಿಪ್ಪು, ಏನಿಡ್ದಲ್ಲ ಒರಿಯಡ್ದು ಎರಡು ಜನದ ಆಪನ ಬೇಲೆ ಆಗ್ತದೆ. ಇಡೀ ಮಾಗಣೆ ಒಟ್ಟಾದ ಮಾಗಣದ ವಲಯದಕ್ಕಲು, ಮಾಗಣದ ಬೆಲೆಯದಕ್ಕಲು ಮಾತೆರ್ನ ಸಹಾಯದಿಂದ ಮಲ್ಪುಗ. ಒಂದು ಎಂಚ ಎಂಕುಲು ದುಡ್ಡು ಪೋನಾಗ ಎಕಡೆ ವರಚಕ್ರ ಪಂಡೆರು ನಮ್ಮ ಶಾಸಕರು, ಒವ್ವೇ ಒಂಜಿ ಮನಸ್ಸದ ಕ್ಲೇಶಲು ಬರದಿಲ್ಲ, ಒವ್ವ ಒಂಜಿ ಸರಿಯಾಗಿ ಆಜಿಂದಾಂಡಲ ಮಾಲಿಕೇಶ್ವರನ ಎಲ್ಲೊಂದು ಐನ ಒಂಜಿ ಕಲಹ ಅಥವಾ ಐತ ಒಂಜಿ ಸಮಸ್ಯೆ ಲೆಕ್ಕ ತೂದು ಮಾತೆಲ್ಲ ಒಂದು ಎಂಕಲ್ನ ಎಂಕಲ್ನ ಕುಟುಂಬದ ಕೆಲಸ ಅಂತ ಎಲ್ಲೊಂದು ಎಂಚ ಒಂಜಿ ಕುಟುಂಬದ ವಲಯ ಒಂಜಿ ಗಲಾಟೆ ಅವು ಬಿದೈ ಪೋಪುಜ ಆ ವಲಯ ದೀಯೊಂದು ಈ ಬ್ರಹ್ಮಕಲಶ ಪೊರ್ಲುಡು ಮಲ್ಪುಗ. ಆ ಮಾಗಣೆ ಮಾಗಣದ ಪಿದೈದಕರು ಮಾತ್ರ ಆ ಮಹಾಲಿಂಗೇಶ್ವರನೇ ಮೆಚ್ಚಲಿಕ್ಕೆ ಬರ್ತದೆ. ಎಂಕುಲಾನ ಅನುಗ್ರಹ ಪಡೆಯುವಂತ.